ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಚಿನ್ನ ಬೆಳ್ಳಿ. ಏನಿದು ಚಿನ್ನ ಬೆಳ್ಳಿ ಅಂತ ನೋಡೋಣ. ಒಂದೂರಲ್ಲಿ ರಾಘವ ಮತ್ತು ಧನಂಜಯ ಅನ್ನುವಂಥ ಇಬ್ಬರು ಸ್ನೇಹಿತರು ಇರ್ತಾರೆ. ತುಂಬ ವರ್ಷದಿಂದ ಅವರು ಸ್ನೇಹಿತರಾಗಿದ್ದರಿಂದ ಇಬ್ಬರಲ್ಲೂ ಕೂಡ ವಿಶ್ವಾಸ ಇರುತ್ತೆ. ಅಂದರೆ ಅವನನ್ನು ಇವನು ನಂಬ್ತಾ ಇರ್ತಾನೆ, ಇವನನ್ನು ಅವನು ನಂಬ್ತಾ ಇರ್ತಾನೆ. ತುಂಬಾ ವಿಶ್ವಾಸ ಇಟ್ಕೊಂಡಿರ್ತಾರೆ ಒಬ್ರಿಗೊಬ್ರು. ಆದರೆ ವಿಶ್ವಾಸದ ಪರೀಕ್ಷೆ ಅನ್ನೋದು ಯಾವಾಗ ಆಗುತ್ತೆ ಹೇಳಿ? ಕಷ್ಟ ಕಾಲ ಬರುತ್ತಲ್ಲ, ಆಗಲೇ ಆಗೋದು. ಆ ವಿಶ್ವಾಸ ಹೇಗಿದೆ ಅನ್ನೋದು ನಮಗೆ ಗೊತ್ತಾಗೋದು. ಒಂದು ದಿನ ರಾಘವ ಏನು ಮಾಡ್ತಾನೆ, ಯಾವುದೋ ಒಂದು ಕೆಲಸದ ಮೇಲೆ ಪರಿವಾರದ ಸಮೇತ ಅವನು ಊರಿಗೆ ಹೋಗಬೇಕಾಗಿರತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ, ಅಯ್ಯ ಧನಂಜಯ, ಊರಲ್ಲಿ ಕಳ್ಳರ ಹಾವಳಿ ತುಂಬ ಹೆಚ್ಚಾಗ್ಬಿಟ್ಟಿದೆ, ನನ್ನ ಮನೇಲಿದ್ದಂತಹ ಬೆಳ್ಳಿ ಪಾತ್ರೆಯನ್ನು ನಿಮ್ಮ ಮನೇಲಿ ಇಟ್ಟು ಹೋಗ್ತೀನಿ, ನೀನು ಸ್ವಲ್ಪ ಅದನ್ನು ನೋಡ್ಕೋ ಅಂತ ಹೇಳ್ತಾನೆ. ಈ ರೀತಿ ನಾವು ಮಾಡ್ತೀವಲ್ವ, ನಮ್ಗೆ ಯಾರ ಮೇಲೆ ನಂಬಿಕೆ ಇರುತ್ತೋ ಎಲ್ಲಾದರೂ ಹೋಗಬೇಕು ಅಂತಂದಾಗ ಅವ್ರ ಮನೇಲಿ ಇಟ್ಬಿಟ್ಟು ಹೋಗ್ತೀವಿ, ಆಮೇಲೆ ಬಂದು ವಾಪಸ್ ಇಸ್ಕೊಳ್ತೀವಿ. ಅದೇ ರೀತಿ ಇವನು ಕೂಡ ತನ್ನಲ್ಲಿದ್ದಂತಹ ಬೆಳ್ಳಿ ಸಾಮಾನುಗಳನ್ನೆಲ್ಲ ಕೊಟ್ಬಿಟ್ಟು ಹೋಗ್ತಾನೆ. ಅದಕ್ಕೆ ಧನಂಜಯ ಏನು ಹೇಳ್ತಾನೆ, ಅದಕ್ಕೇನು ತೊಂದರೆ ಇಲ್ಲ, ನೀನು ನಿಶ್ಚಿಂತೆಯಾಗಿ ಹೋಗ್ಬಿಟ್ಟು ಬಾ, ನಾನು ನೋಡ್ಕೊಳ್ತೀನಿ ನಿನ್ನ ಸಾಮಾನುಗಳನ್ನು ಅಂತನ್ಬಿಟ್ಟು ಹೇಳ್ತಾನೆ. ಊರಿಂದ ಬಂದ ಮೇಲೆ ಧನಂಜಯ ಏನು ಮಾಡ್ತಾನೆ, ರಾಘವನ ಬೆಳ್ಳಿ ಪಾತ್ರೆಗಳನ್ನು ಹಿಂದಿರುಗಿಸಿ ಕೊಡ್ತಾನೆ. ಅದರ ಜೊತೆಗೆ ಇನ್ನೂ ಕೆಲವೊಂದು ಬೆಳ್ಳಿ ಪಾತ್ರೆಗಳನ್ನು ಕೂಡ ಕೊಡ್ತಾನೆ. ಅದನ್ನು ನೋಡಿ ರಾಘವ ಹೇಳ್ತಾನೆ, ಇದೇನು ನಾನು ಕೊಟ್ಟಂಥ ಪಾತ್ರೆಗಳಿಗಿಂತ ಹೆಚ್ಚಿನ ಪಾತ್ರೆಯನ್ನು ನೀನು ಕೊಡ್ತಾ ಇದೆಯಲ್ಲ ಅಂತನ್ಬಿಟ್ಟು. ಯಾಕಂದರೆ ಅವನ ಪಾತ್ರೆಗಳು ಯಾವುದು ಅಂತ ಅವನಿಗೆ ಗೊತ್ತಿರುತ್ತೆ, ಮತ್ತೆ ಲೆಕ್ಕಾಚಾರನೂ ಕೂಡ ಇಟ್ಕೊಂಡಿರ್ತಾನಲ್ವಾ. ಸೊ ಇನ್ನೂ ಯಾವುದೋ ಬೇರೆ ಪಾತ್ರೆಗಳನ್ನು ಕೊಡ್ತಾ ಇದ್ದಾನಲ್ಲ ಇವನು ಅಂತನ್ಬಿಟ್ಟು ಕೇಳಿದಾಗ ಧನಂಜಯ ಹೇಳ್ತಾನೆ, 3 ತಿಂಗಳಲ್ಲಿ ನಿನ್ನ ಪಾತ್ರೆ ಮರಿ ಹಾಕಿದ್ರಿಂದ ಈ ಚಿಕ್ಕ ಚಿಕ್ಕ ಪಾತ್ರೆಗಳನ್ನು ಕೊಡ್ತಾ ಇದ್ದೀನಿ, ಇದು ಈ ಪಾತ್ರೆಗಳೇ ಮರಿ ಹಾಕಿರೋದು ಅಂತನ್ಬಿಟ್ಟು ಹೇಳ್ತಾನೆ. ಆಗ ರಾಘವ ಅವನ ಗೆಳೆಯನ ಅಜ್ಞಾನವನ್ನು ನೋಡಿ, ಅಯ್ಯೋ ಬೆಪ್ಪ, ನೋಡಿ ಇಲ್ಲಿ ಅವನು ಎಂಥವನು ಅನ್ನೋದು ಇಲ್ಲಿ ಗೊತ್ತಾಗ್ಬಿಡುತ್ತೆ. ಈಗ ಅವನು ಪಾತ್ರೆಗಳು ಮರಿ ಹಾಕಿತ್ತು, ಅದಕ್ಕೆ ನಿಂಗೆ ಕೊಡ್ತಾ ಇದ್ದೀನಿ ಅಂದಾಗ ನಿಜವಾಗ್ಲೂ ಅವನು ಸತ್ಯದವನೇ ಆಗಿದ್ರೆ ಅವನು ಹೇಳಬೇಕಿತ್ತು, ಪಾತ್ರೆಗಳೆಲ್ಲಾದರೂ ಮರಿ ಹಾಕುತ್ತಾ ಅಂತನ್ಬಿಟ್ಟು, ಇಲ್ಲ ನನ್ನ ಸಾಮಾನು ನನಗೆ ಕೊಡಬೇಕು ಅಂತ ಹೇಳಬೇಕಾಗಿತ್ತು. ಆದರೆ ಅವನಿಗೆ ಆಸೆ ಅನ್ನೋದು ಹುಟ್ಕೊಳ್ಳುತ್ತೆ ನೋಡಿ. ಅವನೇನು ಮಾಡ್ತಾನೆ, ನನ್ನ ಫ್ರೆಂಡು ಎಷ್ಟು ಅಜ್ಞಾನಿಯಪ್ಪ, ಅವನಿಗೆ ಬುದ್ಧಿನೇ ಇಲ್ಲ, ಆಯಿತು ಬೆಪ್ಪ, ಇನ್ನೂ ನಿನ್ನ ಹತ್ರ ನಾನು ಇನ್ನೂ ಬೇಕಾದಷ್ಟು ಅಮೂಲ್ಯವಾದಂಥದ್ದು ಬೆಲೆ ಬಾಳುವಂಥ ವಸ್ತುಗಳನ್ನು ಇಟ್ಟು ಹೋಗ್ತೀನಿ, ಯಾಕೆ ಹೇಳಿ ಆ ವಸ್ತುಗಳು ಮರಿ ಹಾಕಿದಾಗ ನೀನು ನನಗೆ ಕೊಡ್ತೀಯಾ ಅಂತ ಅಂದ್ಬಿಟ್ಟು. ಅದು ಮರಿ ಹಾಕೋದಲ್ಲ, ಇವನು ಬೆಪ್ಪನಾಗಿ ಕೊಡ್ತಾ ಇದ್ದಾನೆ ಅಂತ ಅವನು ಯೋಚನೆ ಮಾಡ್ತಾನೆ.
ಮನ್ಸಲ್ಲಿ ಹಾಗೆ ಅನ್ಕೊಳ್ತಾನವನು, ಮುಂದಿನ ಸರಿ ಇನ್ನೂ ದೊಡ್ಡದಾಗಿ ನಿನಗೆ ಟೋಪಿ ಹಾಕ್ತೀನಿ ಅನ್ನೋ ರೀತಿ ಅದು ಇತ್ತು. ಮತ್ತೆ ವರ್ಷಗಳು ಕಳೆಯತ್ತೆ. ಈ ಸರಿ ಏನು ಮಾಡ್ದ ರಾಘವ, ಬೇಕು ಅಂತಾನೆ ಚಿನ್ನದ ಆಭರಣಗಳನ್ನ ಧನಂಜಯನ ಮನೆಯಲ್ಲಿ ಇಡ್ತಾನೆ. ಅದಕ್ಕೆ ಅವನೇನು ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ, ಹೋದ್ ಸರಿ ನಾನು ನೋಡ್ಕೊಂಡಿದ್ನಲ್ಲ ಅದೇ ಸರಿ ನಾನು ಈ ಸರಿನೂ ನೋಡ್ಕೊಳ್ತೀನಿ, ನೀನು ನಿಶ್ಚಿಂತೆಯಿಂದ ಹೋಗ್ಬಿಟ್ ಬಾ ಅಂತ ಆಶ್ವಾಸನೆಯನ್ನ ಕೊಡ್ತಾನೆ. ರಾಘವನಿಗೆ ಬಹಳ ಸಂತೋಷ, ಯಾಕಂದ್ರೆ ಬೆಳ್ಳಿ ಪಾತ್ರೆಗಳನ್ನು ಕೊಟ್ಟಾಗ ಅದು ಮರಿ ಹಾಕಿತ್ತಲ್ಲ, ಈ ಸರಿ ಚಿನ್ನದ್ದು ಕೊಟ್ಬಿಟ್ಟು ಬಂದಿದ್ದಾನೆ, ಯಾಕಂದ್ರೆ ಚಿನ್ನದ್ದು ಮರಿ ಹಾಕತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಏನ್ ಮಾಡ್ತಾನೆ, ಸಂತೋಷವಾಗಿ ಹೋಗ್ತಾನೆ ಊರಿಗೆ. ಆಮೇಲೆ ವಾಪಸ್ ಹಿಂದಿರುಗಿ ಬಂದಾಗ ಧನಂಜಯ ಅವನಿಗೆ ಕಡಿಮೆ ಚಿನ್ನದ ಆಭರಣಗಳನ್ನ ಕೊಡ್ತಾನೆ. ಅಂದ್ರೆ ಅವನು ಕೊಟ್ಟಿರ್ತಾನಲ್ಲ ಅದಕ್ಕಿಂತ ಕಡಿಮೆ ಕೊಡ್ತಾನೆ. ಅವಾಗ ರಾಘವ, ಇದೇನಿದು ಮೋಸ, ನಾನು ಏನ್ ಕೊಟ್ಟಿದ್ನೋ ಅದಕ್ಕಿಂತ ಕಡಿಮೆ ಕೊಡ್ತಾ ಇದೀಯಾ ಅಂತನ್ಬಿಟ್ಟು ಅವನು ಜಗಳ ತೆಗಿತಾನೆ. ಅದಕ್ಕೆ ಧನಂಜಯ ಏನ್ ಹೇಳ್ತಾನೆ, ಹೌದು ಹೌದು, ಈ ಸರಿ ಏನಾಯ್ತು ಅಂತಂದ್ರೆ ನಿನ್ನ ಆಭರಣಗಳು ರೋಗದಿಂದ ಸತ್ತೋಯ್ತು ಅಂತ ಹೇಳ್ತಾನೆ. ಅಂದ್ರೆ ಕೆಲವೊಂದು ಆಭರಣಗಳು ರೋಗ ಬಂದು ಸತ್ತೋಯ್ತು ಅಂತ ಹೇಳ್ತಾನೆ. ಅದಕ್ಕೆ ರಾಘವ ಹೇಳ್ತಾನೆ, ಚಿನ್ನಕ್ಕೇನಾದ್ರೂ ಸಾವು ಬರುತ್ತಾ, ಅದಕ್ಕೇನ್ ಜೀವ ಇದೆಯಾ ಅಂತ ಅಂದಾಗ ಧನಂಜಯ ಹೇಳ್ತಾನೆ, ಬೆಳ್ಳಿ ಏನಾದ್ರೂ ಮರಿಗಳನ್ನು ಹಾಕುತ್ತಾ, ನಾನು ಹಾಗೆ ಅಂದಾಗ ನೀನ್ ಸುಮ್ಮನೆ ಇದ್ದೆ, ಆದ್ರೆ ಈಗ ಚಿನ್ನದ ಜೀವದ ಬಗ್ಗೆ ನೀನ್ ತಕರಾರು ತೆಗಿತಾ ಇದೆಯಲ್ಲ, ಆಗ್ಲೂ ನೀನ್ ಈ ರೀತಿ ಮಾತಾಡ್ಬೋದಾಗಿತ್ತು, ಆಗ ಸುಮ್ಮನೆ ಇದ್ದವನು ಈಗ ಮಾತ್ರ ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ಅಂತನ್ಬಿಟ್ಟು ಹೇಳ್ತಾನೆ. ರಾಘವ ಏನ್ ಮಾಡ್ತಾನೆ, ತನ್ನ ಮೂರ್ಖತೆಯನ್ನ ಅಂದ್ರೆ ತನ್ನ ದಡ್ಡತನವನ್ನ ತಿಳ್ಕೊಂಡು ಗೆಳೆಯನ ಹತ್ರ ಅವನು ಕ್ಷಮೆ ಕೇಳ್ತಾನೆ. ಹೌದು, ನಾನು ಮಾಡಿದ ತಪ್ಪು, ನನ್ನ ಲಾಸೆ ಅನ್ನೋದು ಬಂದ್ಬಿಟ್ಟಿತ್ತು, ನಾನು ನೀನೇ ದಡ್ಡ ಅಂತ ತಿಳ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ನಾನು ದಡ್ಡತನ ಮಾಡಿರುವಂಥದ್ದು ಅಂತ ಅವನ ಹತ್ರ ಕ್ಷಮೆ ಕೇಳ್ಕೊಳ್ತಾನೆ. ಅವರಿಬ್ರು ಮುಂದೆ ಹೇಗೆ ಹಿಂದೆ ಸ್ನೇಹಿತರಾಗಿದ್ರು ಹಾಗೆ ಅವರು ಇನ್ನೂ ಸ್ನೇಹಿತರಾಗಿ ಕಂಟಿನ್ಯೂ ಆಗ್ತಾರೆ. ನೋಡಿ, ಇಲ್ಲಿ ಒಬ್ರಿಗೊಬ್ರು ಹೇಗೆ ವಿಶ್ವಾಸ ಇಟ್ಟಿರ್ತಾರೋ ಅದರಲ್ಲಿ ಸ್ವಲ್ಪ ಏನಾದರೂ ನಂಬಿಕೆ ಹೊರಟೋಯ್ತು ಅಂತಂದರೆ ಆ ಫ್ರೆಂಡ್ಶಿಪ್ಪೇ ಹೊರಟೋಗ್ಬಿಡುತ್ತೆ. ಅಲ್ಲಿ ಫ್ರೆಂಡ್ಶಿಪ್ಗಿಂತ ಆಸ್ತಿ, ಅಂತಸ್ತು, ಐಶ್ವರ್ಯ ಇದಕ್ಕೆಲ್ಲ ಆಸೆ ಪಟ್ಬಿಟ್ವಿ ಅಂತಂದರೆ ಆ ಫ್ರೆಂಡ್ಶಿಪ್ಗೆ ಒಂದು ಬೆಲೆನೇ ಇರೋದಿಲ್ಲ ಅಲ್ವಾ. ವಿಶ್ವಾಸ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದು ಒಂದು ಸರಿ ಹೊರಟೋಯ್ತು ಅಂತಂದರೆ ವಾಪಸ್ ಬರೋದಿಲ್ಲ. ಇದನ್ನು ಈ ರೀತಿ ನಾವು ಅರ್ಥ ಮಾಡ್ಕೋಬೋದು. ಚೆನ್ನಾಗಿತ್ತಲ್ವಾ ಕತೆ? ಹರೇ ಕೃಷ್ಣ.